ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಸ್ವಾಭಾವಿಕವಾಗಿ ಸಾತ್ವಿಕವಾಗಿ ಶುಭಗ್ರಹವಾಗಿರುವಂತಹ ಗುರುಗ್ರಹವು ತಮ್ಮ ಸ್ಥಾನವನ್ನು ಮೇ ಹದಿನೈದರಿಂದ ಹದಿನಾಲ್ಕು ಹದಿನೈದರಿಂದ ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ ಯಾವ ಶುಭ ಫಲಗಳನ್ನು ಯಾವ ರಾಶಿಯವರಿಗೆ ಕೊಡ್ತಾ ಇದ್ದಾರೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ದೇವಾನುದೇವತೆಗಳಿಗೆ ಗುರು ಆಗಿರುವಂತಹ ಬೃಹಸ್ಪತಿಯು ತಮ್ಮ ಸ್ಥಾನವನ್ನು ಬದಲಾಯಿಸುವುದರಿಂದ ಮುಖ್ಯವಾಗಿ ಇವರು ಸಂತಾನಕ್ಕೆ, ಆದಾಯಕ್ಕೆ, ಸ್ವಗೃಹಕ್ಕೆ, ಶುಭ ಕಾರ್ಯಕ್ಕೆ, ವಿವಾಹಾದಿ ವಿಷಯಗಳಿಗೆ ಅತ್ಯಂತ ಶುಭಕಾರಕನಾಗಿರುವಂತಹ ಸಂಪತ್ತಿಗೆ ಅಧಿಪತಿಯಾಗಿರುವಂತಹ ಗುರು ಮಹಾಶಯು ಎಲ್ಲ ವಿಷಯಗಳಲ್ಲಿ ಶುಭ ಫಲಗಳನ್ನೇ ನೀಡ್ತಾ ಇರ್ತಾರೆ. ಕೆಲವೊಂದು ಫಲಗಳಲ್ಲಿ ಈ ಅಂದರೆ ಪಾಪಸ್ಥಾನಗಳಲ್ಲಿರುವಂತಹ ಸಂದರ್ಭಗಳಲ್ಲಿ ಗುರುಗ್ರಹ ಶುಭಗ್ರಹನೇ, ಆದರೆ ಪಾಪಗ್ರಹವಾಗುವುದಿಲ್ಲ. ಬಟ್ ಕೊಟ್ಟಿರುವಂತಹ ಫಲ ಫಲಗಳು ಕೆಲವೊಮ್ಮೆ ತಾಳ್ಮೆಯನ್ನು, ಪರೀಕ್ಷೆಗಳನ್ನು ಜೀವನದಲ್ಲಿ ನೀಡುತ್ತೆ. ಆದ್ದರಿಂದ ಈ ಗುರುಗ್ರಹ ಅಧಿಪತಿ ಆಗಿರುವಂತಹ ಮೀನರಾಶಿ ಜಾತಕರಿಗೆ ಈ ಗುರುಗ್ರಹ ಬದಲಾವಣೆಯಿಂದ ಯಾವ ವಿಷಯಗಳಲ್ಲಿ ಅದ್ಭುತವಾದ ಅನುಕೂಲವಾಗಿರುವಂತಹ ವಿಷಯಗಳು ನಡೆಯುತ್ತೆ. ಈ ಗುರು ಬದಲಾವಣೆ ಅನ್ನೋದು ತನ್ನದೇ ರಾಶಿಯಾದಂತಹ ಮೀನರಾಶಿ ಜಾತಕರಿಗೆ ಆಲ್ರೆಡಿ ಇವರು ಜನ್ಮದಲ್ಲಿ ಶನಿ ಸಂಚಾರದಿಂದ ಮತ್ತು ಷಷ್ಠಗ್ರಹ ಕೂಟ ನಿರ್ಮಾಣ ಆಗಿರೋದ್ರಿಂದ ಈ ಯೂನಿವರ್ಸ್ಗೆ ಮೀನರಾಶಿ ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿ ನಿಂತಿದೆ, ಯಾವ ರೀತಿ ಇರಬಹುದು ಅಂತ. ಅದರಲ್ಲಿಯೂ ರಾಶ್ಯಾಧಿಪತಿ ಗುರು ಮಹಾನುಭಾವ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ತೃತೀಯ ಭಾವದಲ್ಲಿ ಇವರಿಗೆ ಹೇಗೆ ಪ್ರಸ್ತುತ ನಡೀತಾ ಇರೋದು ತೃತೀಯ ಭಾವ ಮೇ ಹದಿನಾಲ್ಕರಿಂದ ಚತುರ್ಥ ಭಾವದಲ್ಲಿ ಅರ್ಧಾಷ್ಟಮದಲ್ಲಿ ಸಂಚಾರವನ್ನು ಮಾಡುತ್ತಾ ಮೀನರಾಶಿಯವರಿಗೆ ಯಾವ ರೀತಿ ಫಲಗಳನ್ನು ಕೊಡ್ತಾ ಇದ್ದಾರೆ ಅನ್ನುವುದು ನೋಡುವುದಾದರೆ, ಮುಖ್ಯವಾಗಿ ಪೂರ್ವಾಭಾದ್ರ ನಕ್ಷತ್ರದ ನಾಲ್ಕನೇ ಪಾದಗಳಲ್ಲಿ, ಉತ್ತರಾಭಾದ್ರ ನಕ್ಷತ್ರದ ನಾಲ್ಕೂ ಪಾದಗಳಲ್ಲಿ, ರೇವತಿ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ ಜನಿಸಿರುವಂತಹ ಈ ಮೀನರಾಶಿ ಜಾತಕರಿಗೆ ಪ್ರಸ್ತುತ ತೃತೀಯದಲ್ಲಿ ಗುರು ಸಂಚಾರವನ್ನು ಮಾಡುತ್ತಾ ಕೆಲವೇ ದಿನಗಳಲ್ಲಿ ಚತುರ್ಥ ಸ್ಥಾನದಲ್ಲಿ ತನ್ನ ಸಂಚಾರವನ್ನು ಕೆಲವೊಂದು ದಿನಗಳ ಕಾಲ, ಒಂದು ವರ್ಷದ ಕಾಲ ಆಲ್ಮೋಸ್ಟ್ ಇಲ್ಲೇ ಸ್ಥಾನ ಮಾಡಿಕೊಂಡಿರೋದರಿಂದ ಮುಖ್ಯವಾಗಿ ಈ ಚ ಚತುರ್ಥ ಭಾವ ಅನ್ನೋದು ಮಾತೃಸ್ಥಾನ ಆಗಿರುತ್ತೆ, ಮಾತೃಭಾವ ಆಗಿರುತ್ತೆ, ಕುಟುಂಬವನ್ನು ಕಾಪಾಡುವಂತಹ ಗ್ರಹ ಆಗಿರುತ್ತೆ.
ಮತ್ತು ಮನೆ, ಕುಟುಂಬ, ಸಹೋದರರು, ಸ್ಥಿರಾಸ್ತಿಗಳು, ಭಾವೋದ್ವೇಗಗಳು, ಈ ರೀತಿ ವಿಷಯಗಳ ಬಗ್ಗೆ ಕಾರಕತ್ವವನ್ನು ಈ ಚತುರ್ಥ ಭಾವ ನೀಡ್ತಾ ಇರುತ್ತೆ. ಈ ಚತುರ್ಥ ಭಾವದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕೆಲವೊಮ್ಮೆ ಮೀನರಾಶಿಯವರಿಗೆ ಶಾರೀರಿಕವಾಗಿ, ಆರೋಗ್ಯ ಪರವಾಗಿ, ಕೌಟುಂಬಿಕ ಪರವಾಗಿ ಕೆಲವೊಮ್ಮೆ ಕೆಲವು ಸಂದರ್ಭಗಳಲ್ಲಿ ಈಗ ಒತ್ತಡವನ್ನು ಅನುಭವಿಸ್ತಾ ಇದ್ದಾರೆ. ಯಾಕಂದರೆ ಜನ್ಮದಲ್ಲೇ ಶನಿ ಬಂದಿರುವಂತಹ ಕಾರಣದಿಂದ ಒತ್ತಡಗಳು ಅನ್ನೋದು, ಸ್ಟ್ರೆಸ್ ಅನ್ನೋದು ಇವರಿಗೆ ಇರುತ್ತೆ. ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ಕುಟುಂಬ ಜೀವನದಲ್ಲಾಗಿರಬಹುದು, ಇವರಿಗೆ ಒತ್ತಡದ ಕೂಡಿರುವಂತಹ ವಾತಾವರಣ ಇರುತ್ತೆ. ನಾ ಮೇ ಹದಿನಾಲ್ಕರಿಂದ ಈ ಬದಲಾವಣೆಯಿಂದ ಮತ್ತಷ್ಟು ಒಂದು ಕಡೆ ಈ ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋದಾಗಿರಲಿ, ಒಬ್ರಿಗೊಬ್ಬರು ಗೌರವ ಕೊಡುವುದಂತಹ ಸಂದರ್ಭಗಳಾಗಿರಲಿ, ಈ ಕುಟುಂಬ ಸದಸ್ಯರ ನಡುವೆ ಇರುವಂತಹ ಇಗೋ ಪ್ರಾಬ್ಲಮ್ಸ್ ಎಲ್ಲ ಆಗಿರಲಿ, ರೆಸ್ಪೆಕ್ಟ್ ಕೊಡುವಂತಹ ಒಂದು ಸಾಮರಸ್ಯ ಭಾವನೆ ಅನ್ನೋದು, ಅಂದರೆ ಒಂದು ಯೂನಿಟಿ, ಒಂದು ಮಾತಿನಲ್ಲಿ ನಡ್ಕೊಳ್ಳೋಣ, ಒಂದು ನಿರ್ಧಾರಕ್ಕೆ ಬದ್ಧರಾಗಿರೋಣ ಅರಿಯೋಣ ಅನ್ನುವಂತಹ ಪರಿಸ್ಥಿತಿಗಳಿಗೆ ವ್ಯತಿರೇಕವಾಗಿ ಕುಟುಂಬ ಸದಸ್ಯರು ವ್ಯತಿರೇಕವಾಗಿ ಪ್ರವರ್ ವರ್ತಿಸುತ್ತಾ ಇರ್ತಾರೆ. ಈ ರೀತಿ ಒತ್ತಡಗಳನ್ನು ಮೀನರಾಶಿಯವರು ಕುಟುಂಬ ಜೀವನದಲ್ಲಿ ಕಾಣಬಹುದು. ಆದರೂ ಇಂತಹ ಪರಿಸ್ಥಿತಿಗಳಿದ್ದರೂ, ಅಂದರೆ ಮನೆಯಲ್ಲಿ ಸ್ವಲ್ಪ ವ್ಯತಿರೇಕವಾದಂತಹ ಪರಿಸ್ಥಿತಿಗಳಿದ್ದರೂ ಹೊರಗಡೆ ಸಮಾಜದಲ್ಲಿ ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ, ಕಾ ಕೆಲಸ ಮಾಡ್ತಾ ಇರುವಂತಹ ಕಾರ್ಯಾಲಯಗಳಲ್ಲಿ, ವ್ಯಾಪಾರಗಳಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ಕಾಣುವಂತಹ ಯೋಗ ಗುರು ಮಹಾದೇವ ರಾಶ್ಯಾಧಿಪತಿಯಾಗಿರುವಂತಹ ಗುರು ಇವರಿಗೆ ಅನುಗ್ರಹ ನೀಡ್ತಾ ಇದ್ದಾರೆ. ಯಾವುದೇ ಕೊಟ್ಟಿರುವಂತಹ ಕೆಲಸವನ್ನು ಸ್ವಲ್ಪ ಶ್ರದ್ಧೆಯಿಂದ ಮಾಡ್ತಾರೆ, ತಾಳ್ಮೆಯಿಂದ ಮಾಡ್ತಾರೆ, ಪ್ರತಿಯೊಂದು ನೀಟಾಗಿ ಕೊಟ್ಟು within time line, within target, ಯಾವುದೇ ರೀತಿ ತೊಂದರೆ ಇಲ್ಲದೆ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ತಾ ಯಶಸ್ವಿಯಾಗಿ ಪ್ರತಿಯೊಂದು ಕೆಲಸವನ್ನು ಪೂರ್ತಿ ಮಾಡ್ತಾ ಇರ್ತಾರೆ. ಅದೇ ರೀತಿ ಒಳ್ಳೆಯ ಕೆಲಸಗಳಿಗೆ ಹಣವನ್ನು ಖರ್ಚು ಮಾಡುವಂತಹ ಸಾಧ್ಯತೆಗಳು ಇದೆ. ಅದು ಒಳ್ಳೆಯ ವಿಷಯಗಳಿಗೆ, ಒಂದು ಗೃಹ ನಿರ್ಮಾಣ ಆಗಿರ್ಬೋದು, ಒಂದು ಆಸ್ತಿ ಪರ್ಚೇಸ್ ಮಾಡೋಕ್ಕೆ, ವಿದ್ಯಾರ್ಥಿಗೆ ಅಂದರೆ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯಾ ಸಂಬಂಧಿತ ವ್ಯಯ ಆಗಿರಬಹುದು, ಶುಭ ಕಾರ್ಯಗಳ ನಿರ್ವಹಣೆಗೆ ಆಗಿರುವಂತಹ ಖರ್ಚುಗಳಾಗಿರ್ಬೋದು. ಈ ರೀತಿ ಕೆಲವೊಂದು ಖರ್ಚುಗಳು ಅಂದರೆ ಸದುಪಯೋಗವಾಗಿರುವಂತಹ ಖರ್ಚುಗಳನ್ನು ಮಾಡುವಂತಹ ಸಾಧ್ಯತೆ ಇವರಿಗೆ ಆರಂಭದಿಂದಲೇ ಇರುತ್ತೆ.
ಮುಖ್ಯವಾಗಿ ಈ ಸಂದರ್ಭದಲ್ಲಿ ಚತುರ್ಥ ಭಾವದಲ್ಲಿ ಗುರು ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಕೆಲವೊಮ್ಮೆ ದೂರ ಪ್ರಯಾಣಗಳು ಮಾಡುವಂತಹ ಅವಕಾಶಗಳು ಬರಬಹುದು. ಮೇ ತಿಂಗಳು ಕೊನೆಯ ಹಂತಕ್ಕೆ, ಅಂದರೆ ಕೊ ತಿಂಗಳ ಕೊನೆಯಲ್ಲಿ, ಈ ಮಾಸದ ಕೊನೆಯ ಹಂತದಲ್ಲಿ ಮೀನರಾಶಿಯವರಿಗೆ ಸ್ಥಾನ ಚಲನ ಮಾಡುವಂತಹ ಸಂದರ್ಭಗಳು ಬರ್ಬೋದು. ಅಂದರೆ ಈಗ ವೃತ್ತಿ ಉದ್ಯೋಗಗಳಲ್ಲಿರುವಂತಹ ವ್ಯಕ್ತಿಗಳಿಗಾದರೆ ವರ್ಗಾವಣೆಯಾಗುವುದು, ಅಥವಾ ವ್ಯಾಪಾರ ವಿಷಯಗಳಿಂದ ಒಂದು ನಗರದಿಂದ ಮತ್ತೊಂದು ನಗರಕ್ಕೆ ವಲಸೆ ಹೋಗುವುದು, ಕೆಲವೊಂದು ವಿದ್ಯಾರ್ಥಿಗಳು ಈ ಉದ್ಯೋಗಗಳ ಉದ್ಯೋಗಗಳಿಗೋಸ್ಕರ ನಗರಕ್ಕೆ ಹೋಗುವುದು, ಈ ರೀತಿ ಸ್ಥಾನ ಬದಲಾವಣೆಯನ್ನು ಮೀನರಾಶಿಯವರಿಗೆ ಈ ಮೇ ತಿಂಗಳಲ್ಲಿ ನೀವು ಕಾಣಬಹುದು. ಆದರೆ ಕೆಲವೊಮ್ಮೆ ಅಂದರೆ ಅದು ವೇಗವಾಗಿ ನಿರ್ಧಾರ ತಗೊಳ್ಳೋದಾಗಿರ್ಬೋದು, ಅಥವಾ ಅದನ್ನು ಯಾವುದಾದ್ರೂ ಒಂದು ವಿಷಯವನ್ನು ಕಂಪ್ಲೀಟ್ ಅರ್ಥ ಮಾಡಿಕೊಳ್ಳದೆ ತಗೊಂಡುವಂತಹ ನಿರ್ಧಾರಗಳಲ್ಲಿ ಕೆಲವೊಂದು ಸಮಸ್ಯೆಗಳು ನಿಮ್ಮ ಕುಟುಂಬದಲ್ಲಿ ಕಾಣಿಸಿಕೊಳ್ಳಬಹುದು. ಯಾವುದಾದ್ರೂ ಒಂದು ನಿರ್ಧಾರ ತಗೊಂಡಿರ್ತೀರ, ಅದು ಕುಟುಂಬಕ್ಕೆ ಭಾರ ಆಗಿರುತ್ತೆ, ಅಥವಾ ಕುಟುಂಬಕ್ಕೆ ವ್ಯತಿರೇಕವಾಗಿರುತ್ತೆ. ಕೆಲವೊಂದು ಕುಟುಂಬಸ್ಥರು ನಿಮ್ಮ ನಿರ್ಧಾರವನ್ನು ತಿರಸ್ಕರಿಸಬಹುದು ಅಥವಾ ವ್ಯತಿರೇಕವಾಗಿ ಮಾತನಾಡಬಹುದು. ಈ ರೀತಿಯಿಂದ ಕೆಲವೊಂದು ಆತಂಕಗಳು ಉಂಟಾಗುವುದಕ್ಕೆ ಕಾರಣವಾಗಿರುತ್ತೆ. ಆದ್ದರಿಂದ ಮಾಡುವಂತಹ ನಿರ್ಧಾರಗಳನ್ನು ನೀವು ಸ್ವಯಂವಾಗಿ ನೀವೇ ನಿರ್ಧಾರ ತಗೊಳ್ಳೋದಕ್ಕಿಂತ ಎಲ್ಲ ಕುಟುಂಬ ಸದಸ್ಯರನ್ನು ಸೇರಿಸಿ ಒಂದು ಕಡೆ ಸೇರಿಸಿ ಅವರ ನಿರ್ಧಾರ ಏನು, ಈ ರೀತಿ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೀನಿ, ನೀವೇನು ಹೇಳ್ತೀರಾ ಅಂತ ಕನ್ಸಲ್ಟ್ ಮಾಡಿ ಅವರ ವೇ ಆಫ್ ಥಿಂಕಿಂಗ್ ಏನಿದೆ ಅನ್ನೋದು ತಿಳ್ಕೊಂಡು ಮುಂದುವರಿಯೋದು ಉತ್ತಮವಾಗಿರುತ್ತೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಅಕ್ಟೋಬರ್ ಹದಿನೆಂಟರಂದು ಗುರು ಸಂಚಾರ ಕೆಲವೊಂದು ತಿಂಗಳು, ಅಂದರೆ ನಲವತ್ತಾರು ತಿಂಗಳ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದರವರೆಗೂ ಈ ಗುರು ಬಂದು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಬದಲಾಗಿಸುತ್ತಾ ಗುರು ಪಂಚಮದಲ್ಲಿ ಮೀನರಾಶಿಯವರಿಗೆ ಒಂದು ನಲವತ್ತಾರು ದಿನಗಳ ಕಾಲ ಆ ಪಂಚಮದಲ್ಲಿ ಗುರು ಕೆಲವೊಂದು ಶುಭ ವಿಷಯಗಳನ್ನು ನಡೆಸ್ಕೊಡ್ತಾ ಇರ್ತಾರೆ. ಪಂಚಮದಲ್ಲಿ ಗುರು ಬರೋದ್ರಿಂದ ಈ ಪ್ರವ ಈ ಸಂಚಾರ ಆರಂಭ ಆಗೋದ್ರಿಂದ ಪಂಚಮ ಸ್ಥಾನ ಅಬ್ವಿಯಸ್ಲಿ ಇದು ಸಂತಾನಕ್ಕೆ ಸಂಬಂಧಪಟ್ಟಿರುವಂಥ ಸ್ಥಾನ ಆಗಿರೋದ್ರಿಂದ ನಿಮ್ಮ ಹಣಕಾಸಿನ ವ್ಯವಹಾರಗಳಲ್ಲಿ ಆದಾಯ ಮಾರ್ಗಗಳನ್ನು ಹೆಚ್ಚು ಮಾಡಿಕೊಳ್ಳುವುದಕ್ಕೆ, ಸಂತಾನ ವಿಷಯಗಳಲ್ಲಿ ಪುರೋಗತಿಯನ್ನು ಅಭಿವೃದ್ಧಿಯನ್ನು ಕಾಣುವುದಕ್ಕೆ ಅದ್ಭುತವಾಗಿರುತ್ತೆ ಈ ತಿಂಗಳು ಈ ವಿಷಯಗಳಲ್ಲಿ. ಮುಖ್ಯವಾಗಿ ಡಿಸೆಂಬರ್ ತಿಂಗಳು ಬರೋಷ್ಟೊತ್ತಿಗೆ ಗುರು ಇಲ್ಲಿ ವಕ್ರಗಮನದಲ್ಲಿ ಕಟಕಕ್ಕೋಗಿ ಮತ್ತೆ ರಿಟರ್ನ್ ಮಿಥುನ ಮಿಥುನಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಕೆಲವೊಂದು ಆರೋಗ್ಯ ಸಮಸ್ಯೆಗಳಾಗಿರ್ಬೋದು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರ್ಬೋದು, ಕೌಟುಂಬಿಕ ಸಮಸ್ಯೆಗಳಲ್ಲಿ ಕೆಲವೊಂದು ಸಮಸ್ಯೆಗಳು ಉತ್ಪನ್ನವಾಗುವುದಕ್ಕೆ ಅದಕ್ಕೆ ಪರಿ ಪರಿಷ್ಕಾರಗಳನ್ನು ಹುಡುಕೋದಕ್ಕೆ ನಿಮಗೆ ಅನುಕೂಲವಾಗಿರುತ್ತೆ. ಒಂದು ಕುಟುಂಬ ಜವಾಬ್ದಾರಿಯನ್ನು ತಗೊಳ್ಳುವಂತಹ ಅವಶ್ಯಕತೆಯು ಬರುತ್ತೆ.
ಕೆಲವೊಂದು ಪರಿಸ್ಥಿತಿಗಳು ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಿಗೆ, ವ್ಯಾಪಾರಿಗಳಿಗೆ ಆತಂಕವಾಗಿ ಇದ್ದರೂ, ಎಗೇನ್ಸ್ಟ್ ಆಗಿ ಇದ್ದರೂ, ನಿಮ್ಮಲ್ಲಿರುವಂತಹ ಒಂದು ಆತ್ಮವಿಶ್ವಾಸ, ಮೊಂಡು ಧೈರ್ಯ, ತಿಳುವಳಿಕೆ ಈ ವಿಷಯಗಳನ್ನೆಲ್ಲ ಜಾಸ್ತಿ ತಲೆಗೆ ಹಚ್ಕೊಳ್ಳೋಲ್ಲ. ಹಾಂ, ಫಸ್ಟ್ ನನ್ನ ಒಂದು ಕೆಲಸದ ಮೇಲೆ ಫೋಕಸ್ಸು ಎದ್ದೇ ಇರುತ್ತೆ, ಅದೇ ಸರಿ ಹೋಗುತ್ತೆ, ಅದಕ್ಕೆ ಅದೇ ಕಮ್ಮಿ ಆಗುತ್ತೆ ಅನ್ನುವಂತಹ ಒಂದು ಪಾಸಿಟಿವ್ ಒಂದು ದೋ ಯೋಚನೆಯಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪೂರ್ತಿ ನಿಮಗ್ನರಾಗ್ತೀರಾ. ಇನ್ನು ಚತುರ್ಥ ಸ್ಥಾನದಲ್ಲಿ ಮತ್ತೆ ಬಂದಿರುವಂತಹ ಕಾರಣದಿಂದ ನೀವು ಹಿಂದಿನ ದಿನಗಳಲ್ಲಿ ಏನಾದರೂ ಆಸ್ತಿಗಳು ಮಾಡಿರುವಂತಹ ಸಂದರ್ಭಗಳಲ್ಲಿ, ಅದು ಫ್ಲ್ಯಾಟ್ ಆಗಿರ್ಬೋದು, ಗೃಹ ಆಗಿರ್ಬೋದು, ಒಂದು ಜಮೀನಾಗಿರ್ಬೋದು, ಸೈಟ್ ಆಗಿರ್ಬೋದು, ಈಗ ಅದಕ್ಕೆ ಒಂದು ಒಳ್ಳೆಯ ಬೆಲೆ ಸಿಗುತ್ತೆ, ಬೇಡಿಕೆ ಸಿಗುತ್ತೆ. ಅದು ನಿಮಗೆ ಸ್ವಲ್ಪ ಖುಷಿ ಕೊಡುತ್ತೆ. ನೋಡಿ, ಆವಾಗ ಇಷ್ಟಕ್ಕೆ ಮಾತ್ರ ತಗೊಂಡಿದ್ದು ಈಗ ಜಾಸ್ತಿ ಆಗಿದೆ, ಡಬಲ್ ಆಗಿದೆ, ಟ್ರಿಪಲ್ ಆಗಿದೆ ಅನ್ನುವಂತಹ ಕೆಲವೊಂದು ವಿಷಯಗಳು ನಿಮ್ಮಲ್ಲಿ ಬಹಳಷ್ಟು ಉತ್ಸಾಹವನ್ನು ತುಂಬಿರುತ್ತೆ. ಇನ್ನು ಹಿಂದಿನ ದಿನಗಳಲ್ಲಿ ಏನಾದರೂ ವಾರಸತ್ವವಾಗಿ ಪಿತ್ರಾರ್ಜಿತವಾಗಿ ಬರುವಂತಹ ಆಸ್ತಿಗಳು ಏನಾದರೂ ಬರುವಂತಹ ಸಂದರ್ಭಗಳಲ್ಲಿ ಯಾರೋ ಪ್ರಾಬ್ಲಮ್ ಕ್ರಿಯೇಟ್ ಮಾಡೋಕ್ಕಿರ್ತಾರಲ್ವ, ಆ ರೀತಿ ಏನಾದರೂ ಡಿಸ್ಪ್ಯೂಟ್ಸ್ ಇದ್ರೂ, ಏನಾದರೂ ಕೋರ್ಟ್ ಕೇಸ್ಗಳು ನಡೀತಾ ಇದ್ರೂ ಅಂತಹ ವಿಷಯಗಳು ಕೂಡ ನೀವು ಪಾಸಿಟಿವ್ ಆಗಿ ಅದನ್ನು ನಿಮ್ಮಲ್ಲಿರುವಂತಹ ತಿಳುವಳಿಕೆಯಿಂದ ತುಂಬ ಈಸಿಯಾಗಿ ಸರಳವಾಗಿ ಬಗೆಹರಿಸ್ಕೊಳ್ತೀರಾ. ಅದು ಚತುರ್ಥ ಸ್ಥಾನದಲ್ಲಿರುವಂತಹ ಗುರು ಅನುಗ್ರಹದಿಂದ ಅದೆಲ್ಲವೂ ನಿಮಗೆ ಅನುಕೂಲವಾಗಿ ಕನ್ವರ್ಟ್ ಆಗುತ್ತೆ. ಇನ್ನು ನಿಮ್ಮ ಹೆಸರಾಗಿರಲಿ, ಗೌರವ ಆಗಿರಲಿ, ನಿಮಗಿರುವಂತಹ ಖ್ಯಾತಿಯಾಗಿರಲಿ, ವೃತ್ತಿ ಉದ್ಯೋಗಗಳೆಲ್ಲ ಆಲ್ಮೋಸ್ಟ್ ನೀವು ಮಾಡುವಂತಹ ಹಾರ್ಡ್ ವರ್ಕ್ಗೆ, ಡೆಡಿಕೇಶನ್ಗೆ ಬ ಪ್ರಶಂಸೆಗಳು ಸಿಗ್ತಾ ಇರುತ್ತೆ. ಅಲ್ಲೇ ಅಲ್ಲ, ಈ ಸಮಾಜದಲ್ಲಿ ಹೊರಗಡೆ ಬಂಧು ಮಿತ್ರಾದಿ ಮಿತ್ರಗಳ ಒಡನೆ ಸಮಾವೇಶಗಳಲ್ಲಾಗಿರ್ಬೋದು, ಒಂದು ಫಂಕ್ಷನ್ಸಲ್ಲಾಗಿರ್ ಫ್ಯಾಮಿಲಿ ಅಂದರೆ ಫ್ರೆಂಡ್ಸು ರಿಲೇಟಿವ್ಸು ಆಗಿ ಬರ್ತಾ ಇರುವಂತಹ ಫಂಕ್ಷನ್ನಲ್ಲಿ ಆಗಿರ್ಬೋದು, ಹೊರಗಡೆ ಸಮಾಜದಲ್ಲಿ ನಿಮಗೆ ಒಳ್ಳೆಯ ಹೆಸರು, ಒಳ್ಳೆಯ ಕೀರ್ತಿ, ಗೌರವ ಅನ್ನೋದು ಸಿಗ್ತಾ ಇರುತ್ತೆ. ನಿಮಗೆ ಈ ಒಳ್ಳೆಯ ವ್ಯಕ್ತಿಗಳ ಅದ್ಭುತವಾದಂತಹ ಗಣ್ಯರ ಪರಿಚಯಗಳಿಂದ ನಿಮಗೆ ಒಳ್ಳೆಯ ಲಾಭನೇ ಇರುತ್ತೆ. ಅವ್ರಿಗಿರುವಂತಹ ಅನುಭವ ವಿಷಯಗಳನ್ನು ಹೇಳ್ಕೊಳ್ಳೋದ್ರ ಮುಖಾಂತರ, ಅವರಿಗಿರುವಂತಹ ಅವರು ಕೊಡುವಂತಹ ಸಲಹೆಗಳ ಮುಖಾಂತರ ಆಗಿರ್ಬೋದು, ಕೆಲವೊಂದು ವಿಷಯಗಳು ನಿಮಗೆ ಲಾಭಕಾರಕವಾಗಿರುತ್ತೆ. ಓ, ಈ ಸ್ಟ್ರಾಟಜಿ ಅಪ್ಲೈ ಮಾಡಿದ್ರೆ ಈ ರೀತಿ ಲಾಭವನ್ನು ಪಡೆಯಬಹುದು ಅನ್ನುವಂತಹ ವಿಷಯಗಳು ನಿಮಗೆ ಅನುಕೂಲವಾಗಿರುತ್ತೆ. ನಿಮ್ಮ ಆದಾಯಕ್ಕೆ ಹಣಕಾಸಿನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ, ವ್ಯವಹಾರಗಳಲ್ಲಿ ಯಾವುದೇ ರೀತಿಯ ಆತಂಕಗಳು, ಸಮಸ್ಯೆಗಳು ಇರೋಲ್ಲ. ನಾವು ಕುಟುಂಬದಲ್ಲಿ ಬರ್ತಾ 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 ಮನೆಯಲ್ಲಿರುವಂತಹ ಪರಿಸ್ಥಿತಿಗಳೆಲ್ಲ ಕೂಡ ಬದಲಾವಣೆಯಾಗಿ ಒಂದು ಒಳ್ಳೆಯ ಹೊಂದಾಣಿಕೆ ಇರುತ್ತೆ. ಸ್ವಲ್ಪ ಹ್ಯಾಪಿಯಾಗಿ ಕುಟುಂಬಸ್ಥರೆಲ್ಲ ಸೇರಿ ಒಂದು ಶುಭ ಕಾರ್ಯ ಮಾಡೋಣ, ಎಂಗೇಜ್ಮೆಂಟೋ, ವಿವಾಹನೋ ಅಥವಾ ಈ ಗೃಹ ಪ್ರವೇಶನೋ ಯಾವುದಾದ್ರೂ ಒಂದು ಒಂದು ಫಂಕ್ಷನ್, ಒಂದು ಶುಭ ಕಾರ್ಯವನ್ನು ಮಾಡುವಂತಹ ಯೋಗ ಈ ಗುರು ಸಂಚಾರದ ಸಮಯದಲ್ಲಿ ಗೋಚಾರವಾಗ್ತಾ ಇದೆ.
ಇನ್ನು ಮುಖ್ಯವಾಗಿ ವಿವಾಹ ಪ್ರಯತ್ನಗಳು ಮಾಡ್ತಾ ಇರುವಂಥವರಿಗೆ, ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅಧಿಕವಾಗಿ ನಿಮಗೆ ಅವಕಾಶಗಳನ್ನೋದು ಬರುತ್ತೆ. ಒಳ್ಳೆಯ ಸಂಬಂಧಗಳು ಹುಡುಕುತ್ತಾ ಬರೋದು, ಒಳ್ಳೆಯ ಉದ್ಯೋಗ ಆಫರ್ಗಳು ನಿಮಗೆ ಹುಡುಕುತ್ತಾ ಬರೋದು ಅನ್ನೋದು ಈ ರೀತಿ ಉದ್ಯೋಗ ವಿಷಯಗಳಲ್ಲಾಗಿರಲಿ, ವಿವಾಹದ ವಿಷಯದಲ್ಲಾಗಿರಲಿ ಸಾನುಕೂಲವಾಗಿರುತ್ತೆ. ಇನ್ನು ವ್ಯಾಪಾರಗಳು ಮಾಡ್ತಾ ಇರುವಂತಹ ಸಂದರ್ಭಗಳು, ಈಗ ಕನ್ಸ್ಟ್ರಕ್ಷನ್ಸು, ಮನೆಗೆ ಸಂಬಂಧಪಟ್ಟಿರುವಂತಹ ಇಂಟೀರಿಯರ್ ಡಿಸೈನಿಂಗು, ಆರ್ಕಿಟೆಕ್ಚರ್ಸ್ಗೆ, ರಿಯಲ್ ಎಸ್ಟೇಟ್ ಮಾಡೋರಿಗೆ ಅದ್ಭುತವಾದಂತಹ ಲಾಭಗಳನ್ನು ಗಳಿಸುವಂಥ ಕಾಲ ಮೀನರಾಶಿಯವರಿಗೆ ಈ ಗುರು ಬದಲಾವಣೆಯಿಂದ ನಿಮಗೆ ಅನುಕೂಲವಾಗಿರುತ್ತೆ. ಇನ್ನೇನಾದರೂ ಇಂತಹ ವಿಷಯಗಳಲ್ಲಿ ವ್ಯಾಪಾರಗಳಲ್ಲಿ ಹೂಡಿಕೆ ಮಾಡಬೇಕು, ಇದರಿಂದ ಸ್ವಲ್ಪ ಆದಾಯ ಬರುತ್ತೆ, ಒಂದು ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಬೇಕು, ಸೈಟ್ ಮೇಲೆ ಇನ್ವೆಸ್ಟ್ ಮಾಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಕೂಡ ನಿಮಗೆ ತುಂಬ ಅನುಕೂಲವಾಗಿರುತ್ತೆ. ಇನ್ನು ಮುಖ್ಯವಾಗಿ ಈ ಸ್ವಯಂ ಉದ್ಯೋಗಗಳಂದರೆ ಮನೆಯಲ್ಲೇ ಇರುತ್ತಾ, ಸ್ತ್ರೀಯರಿಗೆ ಮುಖ್ಯವಾಗಿ ಮನೆಯಲ್ಲೇ ಇರುತ್ತಾ ಉದ್ಯೋಗ ಕೆಲಸಗಳನ್ನು ಮಾಡ್ತಾ ಸ್ವಯಂ ಉದ್ಯೋಗಗಳು ಮಾಡ್ತಾ ಇರುವಂತಹವ್ರಿಗೆ ಟೈಲರಿಂಗ್ ಆಗಲಿ, ಫ್ಯಾಷನ್ ಡಿಸೈನಿಂಗ್ ಆಗಲಿ, ಈ ರೀತಿ ಬ್ಯೂಟಿ ಪಾರ್ಲರ್ ಆಗಲಿ ನಡೆಸ್ತಾ ಇರುವಂತಹ ವ್ಯಕ್ತಿಗಳಿಗೆ, ಓನಾಗಿ ಏನಾದರೂ ಡಿಫ್ರೆಂಟ್ ಇಂಟೀರಿಯರ್ ಡಿಸೈನಿಂಗ್ ಆ ಥರ ಏನಾದರೂ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅದ್ಭುತವಾದಂತಹ ಲಾಭಗಳು ಬರುತ್ತೆ. ಈ ಲ್ಯಾಂಡ್ ಮೇಲೆ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಜಾಸ್ತಿ ಲಾಭ ಅನ್ನೋದು ಬರುತ್ತೆ. ಒಟ್ಟಾಗಿ ಮೀನರಾಶಿಯವರಿಗೆ ಜನ್ಮದಲ್ಲಿರುವಂತಹ ಶನಿ ಕರ್ಮಕಾರಕ ಆಗಿರೋ ಕಾರಣದಿಂದ, ಇನ್ನು ಗುರು ರಾಶಾಧಿಪತಿ ಗುರು ಚತುರ್ಥ ಭಾವದಲ್ಲಿರೋ ಕಾರಣದಿಂದ ಒಂದು ಡಿಸಿಪ್ಲೈನ್ ಲೈಫ್ ಸ್ಟೈಲ್ ಅನ್ನೋದು ಅಳವಡಿಸ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ತಾಳ್ಮೆ ಅನ್ನೋದು, ಅನಾವಶ್ಯಕ ಖರ್ಚುಗಳನ್ನು, ಮುಖ್ಯವಾಗಿ ಅವಶ್ಯಕ ಖರ್ಚುಗಳೇ ಇರುತ್ತೆ, ಇನ್ನು ಅನಾವಶ್ಯಕ ಎಲ್ಲಿಂದ ತರೋದು, ಬಟ್ ಖರ್ಚುಗಳನ್ನು ಸ್ವಲ್ಪ ಹಿಡಿತದಲ್ಲಿಟ್ಕೊಂಡು ಆಡಂಬರಕ್ಕೆ ಹೋಗದೆ ಸಿಂಪಲ್ಲಾಗಿ ಒಂದು ಒಂದು ಲಕ್ಷದಲ್ಲಿ ಆಗುವಂತಹ ಒಂದು ಸ್ಮಾಲ್ ಫಂಕ್ಷನು ಆಲ್ಮೋಸ್ಟ್ ಎಲ್ಲ ರಿಡಕ್ಷನ್ ಆಗಿ ಅದನ್ನೊಂದು ಫಿಫ್ಟಿ ಪರ್ಸೆಂಟ್ ಕಮ್ಮಿ ಮಾಡ್ಕೊಂಡು ಐವತ್ತು ಸಾವಿರದಲ್ಲಿ ಕ ಅಂದರೆ ಮುಖ್ಯವಾಗಿ ಕಾಂಪ್ರಮೈಸ್ ಅನ್ನೋದು ಬೇಕು. ಆಡಂಬರಕ್ಕೆ ಹೋಗದೆ ಒಂದು ಸಿಂಪಲ್ ಲೈಫ್ ಸ್ಟೈಲ್ನ ಅಳವಡಿಸಿಕೊಂಡು ಕೆಲವು ದಿನಗಳ ಕಾಲ ಕೆಲವು ವ್ಯಕ್ತಿಗಳು ಅಂದರೆ ಹಣಕಾಸಿನ ತೊಂದರೆ ಬರದೆ, ಸಾಲ ಮಾಡುವಂತಹ ಅವಶ್ಯಕತೆ ಇಲ್ಲದೆ, ಆಡಂಬರ ಜೀವನಕ್ಕೆ ಸ್ವಲ್ಪ ದೂರವಾಗಿದ್ದು ಅನಾವಶ್ಯಕವಾಗಿರುವಂತಹ ಖರ್ಚುಗಳು ಮಾಡದೆ ಇರಬೇಕಾಗಿರುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಉದ್ಯೋಗಸ್ಥರಿಗೆ ಆಕಸ್ಮಿಕವಾಗಿ ಬದಲಾವಣೆಗಳನ್ನೋದು ಕಾಣಿಸ್ತಾ ಇರುತ್ತೆ. ಅಂದರೆ ಈ ವರ್ಗಾವಣೆ ಆಗೋದು ಈ ರೀತಿ. ಇನ್ನು ವಿದ್ಯಾರ್ಥಿಗಳಿಗೆ ಅಷ್ಟೇ, ವಿದ್ಯಾಭ್ಯಾಸದಲ್ಲಿ ಸಾಕಷ್ಟು ಕಷ್ಟಪಟ್ಟು ಕ ಈ ಬಾರಿ ಯಾವ ರೀತಿ ಆದ್ರೂ ಸಹ ಅಂದ್ಕೊಂಡಿರೋ ವಿದ್ಯಾಲಯಗಳ ಸೀಟ್ ಪಡೆಯೋದು, ಕೋರ್ಸ್ಗಳಲ್ಲಿ ಕ್ವಾಲಿಫೈ ಆಗೋದು ಅನ್ನುವಂತಹ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಉತ್ತಮ ಅಂಕಗಳನ್ನು ಪಡೆಯಬೇಕು ಅನ್ನುವಂತಹ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಕಷ್ಟಪಡ್ತಾ ಇರ್ತಾರೆ. ಅವರಿಗೆ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ಕೊಡೋದಕ್ಕೆ ಜನ್ಮದಲ್ಲೇ ಶನಿ ಇರುವಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಈ ರೀತಿ ಪರಿಸ್ಥಿತಿಗಳು ಇರುತ್ತೆ. ಇನ್ನು ಈ ಗುರು ಮಹಾದೇವ ಚತುರ್ಥದಲ್ಲಿ ಸಂಚಾರವನ್ನು ಮಾಡುತ್ತಾ ಮೀನರಾಶಿಯವರಿಗೆ ದ್ವಾದಶ, ಅಷ್ಟಮ ಮತ್ತು ದಶಮ ಭಾವ ಭಾವಗಳನ್ನು ಕೂಡ, ದಶಮ ಭಾವ ಅಂದರೆ ಗೊತ್ತು ನಮಗೆ ಉದ್ಯೋಗ ಸ್ಥಾನ, ದ್ವಾದಶ ಭಾವ ಅಂದರೆ ಗೊತ್ತು ವ್ಯಯಸ್ಥಾನ, ಈ ರೀತಿ ಅಷ್ಟಮ ಸ್ಥಾನ, ಈ ರೀತಿ ಮೂರು ಸ್ಥಾನಗಳನ್ನು ತಮ್ಮ ಇರುವಂತಹ ಪ್ರತ್ಯಕ್ಷ ವೀಕ್ಷಣೆಯಿಂದ ನೋಡ್ತಾ ಇರುವಂತಹ ಕಾರಣದಿಂದ ಸ್ವಲ್ಪ ಹಣಕಾಸಿನ ವಿಷಯಗಳಲ್ಲಿ ಖರ್ಚುಗಳು, ಅದೇ ಅವಶ್ಯಕ ಖರ್ಚುಗಳು ಅನ್ನೋದು ಜಾಸ್ತಿ ಇರಬಹುದು. ಅದು ಉಪಯೋಗ ಮಾಡುವಂತಹ ಒಂದು ವಿವಾಹ ಮಾಡೋದಾಗಲಿ, ಒಂದು ಮನೆ ನಿರ್ಮಾಣ ಮಾಡೋದಾಗಲಿ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ವಿಷಯಗಳಲ್ಲಿ ನೀವು ಖರ್ಚುಗಳು ಮಾಡ್ತಾ ಇರುತ್ತೆ. ಇನ್ನು ಉದ್ಯೋಗಸ್ಥರು ಉದ್ಯೋಗಗಳು ಮಾಡುವಂತಹ ಪ್ರ ಅಂದರೆ ಸಂದರ್ಭಗಳಲ್ಲಿ ನಿಮಗೆ ನಿಮ್ಮ ಮನೆಗೆ ದೂರದಲ್ಲಿರುವಂತಹ ಅಂದರೆ ಪ್ರದೇಶದಲ್ಲಿ ಉದ್ಯೋಗ ಬರೋದರಿಂದ ಪ್ರತಿದಿನ ಸ್ವಲ್ಪ ಪ್ರಯಾಣ ಮಾಡೋದು ಅನ್ನೋದಿರುತ್ತೆ. ವಿದ್ಯಾರ್ಥಿಗಳಿಗೆ ಈ ಬೇರೆ ನಗರಗಳಲ್ಲಿ ಉದ್ ವಿದ್ಯಾವಕಾಶಗಳು ಬರೋದರಿಂದ ಸ್ವಲ್ಪ ಕುಟುಂಬಕ್ಕೆ ದೂರವಾಗಿ ಹಾಸ್ಟೆಲ್ಗಳಲ್ಲಿದ್ದು ಮುಖ್ಯವಾಗಿ ಇವರು ಓದ್ಕೊಳ್ಳುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಗುರು ಮತ್ತಷ್ಟು ಶುಭ ಫಲಗಳು ಕೊಡುವ, ಮುಖ್ಯವಾಗಿ ನಿಮ್ಮ ಜನ್ಮ ರಾಶ್ಯಾಧಿಪತಿ ಗುರು ಆಗಿರೋದ್ರಿಂದ ಸಾಕಷ್ಟು ಶುಭ ವಿಷಯಗಳನ್ನೇ ಕೊಡ್ತಾರೆ. ಆದ್ರೂ ಮತ್ತಷ್ಟು ಗುರು ಶುಭ ಫಲಗಳಿಗೋಸ್ಕರ ನೀವು ಪ್ರತಿದಿನ ದತ್ತಾತ್ರೇಯ ಚರಿತೆಯನ್ನು ಪಾರಾಯಣ ಮಾಡೋದು, ಜೈ ಗುರುದತ್ತ ಶ್ರೀ ಗುರುದತ್ತ ಅನ್ನುವಂತಹ ಮಂತ್ರವನ್ನು ಪ್ರತಿಭಾ ಪ್ರತಿನಿತ್ಯವೂ ಒಂದು ನೂರೆಂಟು ಬಾರಿ ಜಪ ಮಾಡುತ್ತಾ ನೀವು ಶ್ರೀ ಗುರುರಾಯರ ದರ್ಶನವನ್ನು ಪಡೆಯೋದು ಅಥವಾ ಮಂತ್ರಾಲಯಕ್ಕೊಮ್ಮೆ ಹೋಗಿ ಬರೋದು, ಈ ರೀತಿಯಿಂದ ನಿಮಗೆ ಗುರುಬಲ ಅನ್ನೋದು ಸರ್ವದಾ ಶರ್ತದ ನಿಮ್ಮನ್ನೇ ಕಾಪಾಡುತ್ತಾ ಇರುತ್ತೆ. ಮತ್ತಷ್ಟು ವಿಷಯಗಳಿಗೋಸ್ಕರ ಮತ್ತೊಂದು ಆಸಕ್ತಿಕರ ವಿಷಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.